ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಕಣ್ರಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಕರ್ನಾಟಕದ ಗೋಲ್ಡ್ ಅನ್ನ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ನಮ್ಮ ಗೋಲ್ಡ್ ಸುರೇಶ್ ಅವರು ಕಣ್ರಿ. ಎಸ್, ಬಿಗ್ ಬಾಸ್ ಅನ್ನೋ ಒಂದು ಇತಿಹಾಸದಲ್ಲಿ ಇವರು ಕೂಡ ಒಂದು ಪಾರ್ಟಿಸಿಪೇಟರ್ ಆಗಿ ಬಹಳ ಒಂದು ಅದ್ಭುತವಾದಂತ ಚಾರನ್ನ ಮೂಡಿಸಿ ನಮ್ಮ ಕರ್ನಾಟಕ ಅಲ್ಲ ಇಡೀ ದೇಶಾದ್ಯಂತ ಜನರಿಗೆ ಒಂದು ಖುಷಿಯ ಮನರಂಜನೆ ಜೊತೆಗೆ ಅವರ ಒಂದು ಜೀವನದ ಚರಿತ್ರೆನೂ ಕೂಡ ಸ್ವಲ್ಪ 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 ಹೇಳ್ತಾ ಬಂದ್ರು. ಸೊ ಈಗ ಸಂಪೂರ್ಣವಾಗಿ ತಿಳ್ಕೊಳ್ತಕ್ಕಂಥ ಆಸೆ ಅಂತೂ ಎಲ್ಲ ನಮ್ಮ ವೀಕ್ಷಕರಿಗೂ ಇದ್ದೇ ಇರುತ್ತೆ. ಸೊ ಅವರ ಒಂದು ಚರಿತ್ರೆ ಬಗ್ಗೆ ಆಗ್ಬೋದು, ಅವ್ರು ಹೆಂಗೆ ಬಂದಂತ ಹಿನ್ನೆಲೆ ಆಗ್ಬೋದು, ಅಥವಾ ಬಿಗ್ ಬಾಸ್ ಯಾವ ತರ ಆಫರ್ ಸಿಕ್ತು, ಬಿಗ್ ಬಾಸ್ ನಲ್ಲಿ ಅವರ ಒಂದು ಚಾರ್ಮ್ ಹೆಂಗಿತ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ನಿಮ್ಮ ಒಂದು ಜೀವನ ತಗೊಂಡ್ಬರ್ತೇವೆ. ಗೋಲ್ಡ್ ಸುರೇಶ್ ಆ ಒಂದು ಹೆಸರು ಅನ್ನೋದು ಕರ್ನಾಟಕದ ಜನತೆಗೆ ಗೊತ್ತಾಗಿದ್ದೆ ಕೆಲವು ವರ್ಷಗಳ ಹಿಂದೆ.
ಹೌದು
ಗೋಲ್ಡ್ ಸುರೇಶ್ ಅನ್ನೋದಕ್ಕಿಂತ ಮುಂಚೆ ಗೋಲ್ಡ್ ಸುರೇಶ್ ಅವರು, ಓನ್ಲಿ ಸುರೇಶ್ ಅವರು ಏನ್ ಮಾಡ್ತಾ ಇದ್ರು ಸರ್, ಹೆಂಗಿದ್ರು, ಅವ್ರ ಲೈಫ್ ಏನು?
ಸರ್, ಮೊದಲನೇದಾಗಿ ತಮಗೂ ಮತ್ತೆ ತಮ್ಮ ವಾಹಿನಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹೊಸ ವರ್ಷ 2025ರಿಂದ ನಾನು ಪ್ರಾರಂಭ ಮಾಡೋಣ. ಮೊದಲನೇದಾಗಿ ನಾನೊಬ್ಬ ಸಾಮಾನ್ಯ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟಿರುವಂಥವನು. ತುಂಬ ದೊಡ್ಡ ಫ್ಯಾಮಿಲಿ, 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು, 8 ಜನ ಮಕ್ಕಳು ನಾವು ತಂದೆ ತಾಯಿಗೆ. ಆ ಥರ ಒಂದು ಕುಟುಂಬದಲ್ಲಿ, ಕೂಡು ಕುಟುಂಬದಲ್ಲಿ ಬೆಳೆದಂಥವನು.
ದೊಡ್ಡ ಕುಟುಂಬ.
ದೊಡ್ಡ ಕುಟುಂಬ ಸರ್, ತುಂಬ ದೊಡ್ಡ ಕುಟುಂಬ. ತಮ್ಮ ಬಂದು ಆರ್ಮಿಯಲ್ಲಿದ್ದಾನೆ.
ಹಾ ಹಾ
ಅಣ್ಣ ಬಂದು, ಇಬ್ಬರು ಅಣ್ಣಂದ್ರು ವ್ಯವಸಾಯ ಮಾಡ್ತಾರೆ. ಅಕ್ಕಂದ್ರೆಲ್ಲ ಮದುವೆ ಆಗಿದೆ, ವೆಲ್ ಸೆಟಲ್ಡ್ ಇವಾಗ ಸದ್ಯಕ್ಕೆ ಫ್ಯಾಮಿಲಿ. ನಂದು ವ್ಯವಸಾಯಸ್ಥ ಕುಟುಂಬ ನಂದು. ಬೇಸಿಕಲಿ ತಂದೆ ಅಗ್ರಿಕಲ್ಚರಲ್ ಫ್ಯಾಮಿಲಿ ಇರುವಂಥವ್ರು. ನಾನು ನಾರ್ಮಲ್ ಆಗಿ ಸುರೇಶ್ ಆಗೇ ಇದ್ದವನು.
ಹ್ಮ್
ಸುಮಾರು ದಿನ ಆದ್ಮೇಲೆ ನಾನು ಮನೆ ಬಿಟ್ಟು ಓಡ್ ಬೆಂಗಳೂರಿಗೆ ಬಂದು ಸುಮಾರು ವರ್ಷ ಆದ್ಮೇಲೆ ನಾನೊಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಆ ಪ್ರಾಜೆಕ್ಟಲ್ಲಿ ಆಗಿರುವಂಥ ಅವಮಾನದಿಂದ ಅಲ್ಲಿಂದ ನಾನು ಚಾಲೆಂಜ್ ಮಾಡಿ ಹೊರಗಡೆ ಬಂದಾಗ ಅವಾಗ ಸ್ಟಾರ್ಟ್ ಆಗಿದ್ದು ನನಗೆ ಒಂದು ಈ ಗೋಲ್ಡ್ ಕ್ರೇಜ್ ಜಾಸ್ತಿ ಆಗಿದ್ದು.
ಹ್ಮ್ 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 ಹ್ಮ್
ಯಾಕಂದ್ರೆ ಏನಾಗುತ್ತೆ, ಅವತ್ತು ಅವ್ರು ನನ್ನನ್ನ ಯಾವ ನಾನು ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ ನನ್ನನ್ನು ಆ ಕೆಲಸದಿಂದ ಹೊರಗಡೆ ಹಾಕಿದ್ರು. ಅವತ್ತು ನಾನು ಡಿಸೈಡ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಅವ್ರಿಗೆ.
ಹ್ಮ್
ಯಾಕಂದ್ರೆ ಆ ಓನರು ತುಂಬಾ ಗೋಲ್ಡ್ ಹಾಕ್ತಾ ಇದ್ರು, ಬಟ್ ಎಲ್ಲೂ ಹೊರಗಡೆ ಕಾಣಿಸ್ತಾ ಇರ್ಲಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಅವತ್ತು ಹೇಳ್ತೀನಿ ಅವ್ರಿಗೆ ನಾನು, ಸರ್ ನೀವೇನು ಹಾಕಿದ್ದೀರಾ ಗೋಲ್ಡು, ಇದಕ್ಕಿಂತ ಜಾಸ್ತಿ ನಾನು ಗೋಲ್ಡ್ ಹಾಕ್ತೀನಿ, ಇವತ್ತು ನನ್ನನ್ನು ಹೊರಗಡೆ ಕಳಿಸ್ತಾ ಇರೋದಕ್ಕೂ ನನಗೊಂದು ಒಳ್ಳೆ ಪಾಠ ಸರ್ ಇದು ಅಂತ ಹೇಳಿ ಬರ್ತೀನಿ. ಅದೇ ಥರ ಅದನ್ನೇ ಜೀವನದಲ್ಲಿ ನಾನು ಚಾಲೆಂಜ್ ಆಗಿ ತಗೊಂಡು ಏನೋ ಒಂದು ಮಾಡಬೇಕು ಅಂತ ಹೊರಟಾಗ ಜೊತೆಗಿರುವಂಥ ಸ್ನೇಹಿತರು ಸಹಕಾರ ಸಪೋರ್ಟ್ ಮಾಡಿ ಇವತ್ತು ನನ್ನನ್ನು ಗೋಲ್ಡ್ ಸುರೇಶ್ ಆಗಿ ಇಟ್ಟಿದ್ದಾರೆ ಸರ್.
ಹ್ಮ್ ಸೂಪರ್. ಅಂದ್ರೆ ನೋಡಿ, ಅಂದ್ರೆ ಮಧ್ಯಂತರ ಕುಟುಂಬ ಅಂತ ಹೇಳಿದ್ರಿ ತಾವು. ಅಂದ್ರೆ ಈ ಕಡೆ ಇದು ಇಲ್ಲ ಇದು ಇಲ್ಲ, ಮಿಡಲ್ ಕ್ಲಾಸ್ ಪೀಪಲ್ಸ್ ಆಗಿ ಬಂದಂತವ್ರು ಇವತ್ತು ಇಡೀ ಕರ್ನಾಟಕ ಅಲ್ಲ ಇಡೀ ದೇಶ ಗುರುತಿಸ್ತಾ ಇದೆ. ಒಂದು ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ನಿಮ್ಗೆ ಆ ಒಂದು ಅವಕಾಶ ಕಲ್ಪಿಸ್ಕೊಂಡು ಕೊಟ್ರೆ, ಇನ್ನೊಂದು ನಿಮ್ಮ ಶ್ರಮ ಅನ್ನೋದು ಖಂಡಿತವಾಗಿ ಇದೆ.
ಸಾಧಾರಣವಾಗಿ ಎಲ್ರಿಗೂ ಇದ್ದೇ ಇರುತ್ತೆ. ಅಲ್ಲ ಗುರು, ನಾನು ಇಷ್ಟು ಓದಿದ್ದೀನಿ, ಅಷ್ಟು ಓದಿದ್ದೀನಿ, ಹಂಗ್ ಮಾಡಿದೀನಿ, ಹಿಂಗ್ ಮಾಡಿದೀನಿ, ನಾನು ನೋಡೋದು ಇನ್ನೊಂದು ಅಲ್ಲಿ ಮಾಡ್ತೀನಿ. ಆದ್ರೆ ಕೆಲಸ ಇಲ್ಲದೆ ಅಲಿತಾ ಇರುವಂತ ಎಷ್ಟೋ ಜನ ಯುವಕರಿಗೆ ಒಂದು ಪ್ರೇರಣೆ ಸಿಕ್ಕಂತಂತೂ ಖಂಡಿತವಾಗಿ ಆಗಿದೆ.
ಹೌದು
ಅದ್ರ ಬಗ್ಗೆ ಏನ್ ಅನ್ನಿಸ್ತದೆ ನಿಮ್ಗೆ?
ಸರ್, ಏನಂದ್ರೆ ನಾನು ಮಾಡ್ತೀನಿ ಅಂತ ಯಾವತ್ತು ನಿರ್ಧಾರ ಮಾಡ್ಕೊಂಡು ಕೂತ್ಕೋಬಾರ್ದು ಸರ್.
ಹ್ಮ್
ಮುಂದೆ ನುಗ್ಗಕ್ಕೆ ಧೈರ್ಯ ಬೇಕು ಸರ್.
ಹ್ಮ್
ಧೈರ್ಯ ಬೇಕು ಅನ್ನೋದ್ರ ಜೊತೆಗೂ ಒಳ್ಳೆ ಸ್ನೇಹಿತರುಗಳ ಸಂಪರ್ಕ ಇರಬೇಕು.
ಎಸ್.
ಕೆಟ್ಟ ಸ್ನೇಹಿತರಿದ್ರೆ ಒಳ್ಳೆ ಸ್ನೇಹಿತರು ಇದ್ದಾರೆ. ಒಳ್ಳೆ ಸ್ನೇಹಿತರಿಂದ ಒಳ್ಳೆ ವಿಷಯನ ನಾವು ತಗೊಳ್ತಾ ಇರಬೇಕು. ಆವಾಗಲೇ ಜೀವನದಲ್ಲಿ ನಾವು ಮುಂದೆ ಹೋಗಕ್ ಸಾಧ್ಯ.
ಹ್ಮ್ ಹ್ಮ್
ನನಗೆ ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೆಗೆ ನಿಂತಂತ ಸ್ನೇಹಿತರುಗಳು, ಅವ್ರು ಮಾಡಿರುವಂತ ನನಗೆ ಸಪೋರ್ಟು, ಇವತ್ತು ನಾನು ಇಲ್ಲಿದ್ದೀನಿ ಸರ್.
ನೋಡಿ, ಇದ್ರ ಜೊತೆಗೆ ಬಹಳ ಅದ್ಭುತವಾದಂತ ಒಂದು ವಾಕ್ಯನ ಹೇಳಿದ್ರು. ಜೊತೆಗಿರ್ತಕ್ಕಂಥ ಸ್ನೇಹಿತರು ಕೂಡ ಅಷ್ಟೇ ಅದ್ಭುತವಾಗಿದ್ರೆ ಮಾತ್ರ ಏನೇ ಒಂದು ಮಾಡೋದಕ್ಕಾದ್ರೂ ಸಾಧ್ಯ ಅಂತಕ್ಕಂಥದ್ದನ್ನ. ಹೌದು ಸರ್, ಅದು ಖಂಡಿತವಾಗಿ ಒಪ್ಪುವಂತ ಮಾತು. ಇನ್ನು ಬಿಗ್ ಬಾಸ್ ಇನ್ನ ವಿಚಾರಕ್ಕೆ ಬಂದ್ಬಿಡೋಣ. ಬಿಗ್ ಬಾಸ್ ಅನ್ನೋ ಒಂದು ಅದು ಸಮುದ್ರ, ನಿಮ್ಗೂ ಕೂಡ ಗೊತ್ತಿದೆ, ಅದೇ ಒಂದು ಲೋಕ ತರ ಸೃಷ್ಟಿ ಆಗೋಗ್ಬಿಟ್ಟಿದೆ.
ಹೌದು ಹೌದು ಹೌದು
ಸೊ ಹೆಂಗೆ ನಿಮ್ಗೆ ಆಫರ್ ಹೆಂಗ್ ಬಂತು, ಅಥವಾ ಯಾವ ತರ ನಿಮ್ಮನ್ನ ಒಂದು ಗುರುತಿಸಿದಂತ ರೀತಿ ಹೆಂಗಿತ್ತು ಅವರು?
ಸರ್. ಆಕ್ಚುಲಿ ಅವರು ಬಿಗ್ ಬಾಸ್ ಹೇಗಿರುತ್ತೆ ಅಂದ್ರೆ ಒಂದೊಂದು ಕ್ಯಾಟಗರಿಯಿಂದ ಒಬ್ಬೊಬ್ಬರನ್ನ ಚೂಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಲಾಸ್ಟ್ ಒಂದು 2-3 ಸೀಸನ್ ಇಂದ ಕಾಮನ್ ಮ್ಯಾನ್ ಅನ್ನು ಆ ಶೋಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅವ್ರಿಗೂ ಕೂಡ.
ಹ್ಮ್ ಹ್ಮ್
ನನಗೆ ಫಸ್ಟ್ ಟೈಮ್ ನನಗೆ ಕಾಲ್ ಬಂದಾಗ ನಾನು ಒಂದು ಏರ್ಪೋರ್ಟ್ ಅಲ್ಲಿ ಚೆಕ್ ಇನ್ ಆಗ್ತಾ ಇರ್ತೀನಿ.
ಹ್ಮ್
ಆ ಟೈಮಲ್ಲಿ ನನಗೆ ಕಾಲ್ ಬರುತ್ತೆ. ಒಂದ್ ಸೆಕೆಂಡ್ ನನಗೂ ಶಾಕ್ ಆಗುತ್ತೆ, ಸಡನ್ ಶಾಕ್ ಆಗುತ್ತೆ, ಹೇಗೆ ನನಗೆ ಈ ತರ ಕಾಲ್ ಬರಕ್ ಸಾಧ್ಯ ಅಂತ.
ಹ್ಮ್
ಅವ್ರು ಹೇಳ್ತಾರೆ, ಇಲ್ಲ ಸರ್, ನಮ್ಗೆ 2 ವರ್ಷದಿಂದ ನಿಮ್ ಪ್ರೊಫೈಲ್ ನಮ್ಮ ಹತ್ರ ಬರ್ತಾ ಇದೆ,
ಹ್ಮ್
ನಾವು ನಿಮ್ ಸ್ಟಡಿ ಮಾಡಿದೀವಿ ಅಂತ ಹೇಳಿ ನನ್ನ ಹತ್ರ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನನ್ನ ಹತ್ರ ಮಾತಾಡ್ತಾರೆ.
ಹ್ಮ್
ಮಾತಾಡಿದ್ಮೇಲೆ ಅವ್ರಿಗೆ ಪ್ರೊಫೈಲ್ ತುಂಬಾ ಇಷ್ಟ ಆಗಿ ಅವ್ರೇನ್ ಹೇಳ್ತಾರೆ, ಡೈರೆಕ್ಟ್ ಆಗಿ ಭೇಟಿ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತೀನಿ, ಏನೋ ಸುಮ್ಮನೆ ಏನೋ ಎಲ್ರಿಗೂ ಮಾಡಿದಾಗ ನನಗೂ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡಿರ್ತೀನಿ. ಬಟ್ ನಾನು ಅನ್ಕೊಂಡಿರ್ಲಿಲ್ಲ ಕೂಡ. ಹೋಗ್ತೀನಿ, ಭೇಟಿ ಮಾಡ್ತೀನಿ, ಫಸ್ಟ್ ಮೀಟಿಂಗ್ ಆಗುತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ದಿನ ಟೈಮ್ ತಗೋತಾರೆ, 10 ಡೇಸ್ ಟೈಮ್ ಕೇಳ್ತಾರೆ.
ಹ್ಮ್
ಆಯ್ತು ಅಂತ 10 ಡೇಸ್ ಟೈಮು ಹೋಗುತ್ತೆ. ಆಮೇಲೆ ನಾನು ಅನ್ಕೊಂಡ್ರೆ, ಬಿಡು ನಮಗೆಲ್ಲ ಆಗಲ್ಲ ಇದು ಅಂತೀನಿ. ಅದಾದ್ಮೇಲೆ ಕಂಟಿನ್ಯೂ ಆಗಿ ಒಂದು 6ರಿಂದ 7 ಮೀಟಿಂಗ್ಗಳಾಗತ್ತೆ ಅವ್ರಿಗೂ ನಮಗೂ ಚಾನಲ್ ಅವ್ರಿಗೂ ಕೂಡ.
Okay okay okay.
ಅದಾದ್ಮೇಲೆ ಅವ್ರಿಗೆ ನನ್ನ ಪ್ರೊಫೈಲ್ ಇಷ್ಟ ಆಗಿ ಅವತ್ತು ಅವ್ರು ಹೇಳ್ತಾರೆ, ಇಲ್ಲ ನಾವು ನಿಮ್ಮನ್ನು ಕಳಿಸ್ತಾ ಇದ್ದೀವಿ ಒಳಗಡೆ.
Wow.
ಓ, ನನ್ಗನ್ಸುತ್ತೆ, ಅಯ್ಯೋ ಒಳಗಡೆ ಕಳ್ಸಕ್ಕೇನೋ ಅವ್ರು ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ, ನನ್ನ ಬಿಸ್ನೆಸ್ನ ಯಾರು ನೋಡ್ಕೋತಾರೆ, ಅದು ಕ್ವಶನ್ ಮಾರ್ಕ್ ಇರ್ತದೆ.
ಯಾರು?
ಯಾಕಂದ್ರೆ ಇಲ್ಲಿವರೆಗೆ ನಾನು ಬೆಂಗಳೂರಿಗೆ ಬಂದು 14 ವರ್ಷ ಆಯ್ತು.
ಹ್ಮ್
ನನ್ನ ಬಿಸ್ನೆಸ್ನ ನಾನು ಒಬ್ಬನೇ ಮಾಡ್ಕೊಂಡ್ ಬಂದವನು. ನನ್ನ ಬಿಸ್ನೆಸ್ ಬಗ್ಗೆ ಯಾರಿಗೂ ಯಾವುದೇ ಥರದ ಮಾಹಿತಿ ಗೊತ್ತಿಲ್ಲ.
ಹ್ಮ್
ಯಾಕಂದ್ರೆ ಮಾಹಿತಿ ಗೊತ್ತಿಲ್ಲ ಅನ್ನೋದಕ್ಕಿಂತ ನನ್ನ ಕಂಪ್ನಿಯಲ್ಲಿ ಏನೇ ಆಗು ಹೋಗುಗಳು ನಾನು ಒಬ್ಬನೇ ನೋಡ್ಕೊಳ್ಳೋದು.
ಹ್ಮ್ ಹ್ಮ್
ನನ್ನ ಫ್ಯಾಮಿಲಿ ನಾನು ಇನ್ವಾಲ್ವ್ ಮಾಡಿಲ್ಲ ಯಾವ ಬಿಸ್ನೆಸ್ ಅಲ್ಲೂ ಕೂಡ.
ಹ್ಮ್
ನನ್ನ ಧರ್ಮ ಪತ್ನಿನೂ ಕೂಡ ನಾನು ಇನ್ವಾಲ್ವ್ ಮಾಡಿಲ್ಲ, ನಮ್ಮ ಬ್ರದರ್ಸ್ನ ಇನ್ವಾಲ್ವ್ ಮಾಡಿಲ್ಲ, ನಮ್ಮ ತಂದೆನೂ ಯಾರು ಇನ್ವಾಲ್ವ್ ಇಲ್ಲ. ನಾನು ಒಬ್ಬನೇ ಇನ್ವಾಲ್ವ್ ಆಗಿ ನಾನು ಮಾಡಿರೋದ್ರಿಂದ ಕ್ವಶನ್ ಮಾರ್ಕ್ ಇರ್ತದೆ. ಆ ಕ್ವಶನ್ ಮಾರ್ಕ್ ಮಧ್ಯದಲ್ಲೇ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ. ಹೋಗೋಕ್ಕಿಂತ ಮುಂಚೆ ನನಗೆ ನನ್ನ ಜೊತೆಗಿರುವಂತ ನನ್ನ ಒಂದು ಸಹಪಾಠಿಗಳಿಗೆ, ನನ್ನ ಧರ್ಮ ಪತ್ನಿಗೆ ಬಿಸ್ನೆಸ್ನ ನಾನು ವಹಿಸ್ಬಿಟ್ಟು ಹೋಗ್ತೀನಿ.
ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಾನು ಮಾಡಿರೋದು ನನಗ್ ಮಾತ್ರ ಗೊತ್ತು ಏನ್ ಬಿಸ್ನೆಸ್ ಮಾಡ್ತಾ ಇದೆ, ಹೇಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಅವ್ರಿಗೇನು ಗೊತ್ತಿರಲ್ಲ ಅದ್ರ ಬಗ್ಗೆ. ಸಡನ್ ಆಗಿ ಅವ್ರ ಕೈಲಿ ಅದನ್ನ ಕೊಟ್ಟು ಹೋದಾಗ ಹೇಗಾಗತ್ತೆ ಅಂದ್ರೆ, ಒಂದು 5ನೇ ಕ್ಲಾಸ್ ಇರೋ ಮಗುಗೆ ಒಂದ್ 25-30 ಕೆಜಿ ಭಾರ ಹೊರಿಸಿದಷ್ಟು ವೇಟ್ ಆಗ್ಬಿಡ್ತದೆ.
ವೆಯ್ಟ್ ಆಗ್ಬಿಡುತ್ತೆ, ಹೌದು.
ವೇಟ್ ಆಗ್ಬಿಡ್ತದೆ. ಅವಾಗ ಅವರು ಗೊಂದಲಕ್ಕೊಳಗಾಗ್ತಾರೆ, ಏನ್ ಮಾಡೋದು, ಹೇಗ್ ಮಾಡೋದು, ಅವರೇ ಇಲ್ಲ, ನಾವ್ ಹೇಗ್ ಬಿಸ್ನೆಸ್ ನ ನೋಡ್ಕೊಳ್ಳೋದು ಅನ್ನೋದೊಂದು ಅವ್ರ ಗೊಂದಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗೊಂದಲದ ಮಧ್ಯದಲ್ಲಿ ನಾನು ಬಿಟ್ಟು ಒಳಗಡೆ ಹೋಗಿದ್ದೆ. ಹೊರಗಡೆ ಬರಕ್ಕೂ ಅದೇ ಗೊಂದಲನೇ ನನಗೆ ಕಾರಣ ಆಯ್ತು.
ಹೌದು ಸರ್.